Hello friends, welcome back to my channel. ನಾನು ನಮ್ಮ ಮನೇಲಿ ದೀಪಾವಳಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಇದು ಈ ರೀತಿಯಾಗಿ ನಾವು ರಂಗೋಲಿಯನ್ನು ಮನೆ ಮುಂದೆ ಹಾಕಿದ್ವಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತು ಈ ರೀತಿಯಾಗಿ ಒಂದು ಪೂಜೆಯನ್ನು ನಾವು ಈ ರೀತಿಯಾಗಿ ಲಕ್ಷ್ಮೀ ಕಳಶವನ್ನು ಸ್ಥಾಪಿಸಿ ಈ ರೀತಿಯಾಗಿ ಪೂಜೆಯನ್ನು ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನಾವು ವಿಜೃಂಭಣೆಯಿಂದ ಆಚರಿಸಿದ್ವಿ ಫ್ರೆಂಡ್ಸ್ ದೀಪಾವಳಿ ಹಬ್ಬನ. ಈ ರೀತಿಯಾಗಿ ನೋಡಿ ಯಾವ ರೀತಿಯಾಗಿ ನಮ್ಮ ಲಕ್ಷ್ಮಿಯನ್ನು ನಾವು ಶೃಂಗಾರ ಮಾಡಿದ್ವಿ ಅಂತ. ಹಾಗೂ ಅಷ್ಟೇ ಅಲ್ಲದೆ ಪೂಜಾ ರೂಮ್ ಕೂಡ ಅಲ್ಲಿ ಕೂಡ ನಾವು ಈ ರೀತಿಯಾಗಿ ಚೆಂಡು ಹೂವಿನ ಮಾಲೆಯನ್ನೆಲ್ಲ ಹಾಕಿ ಈ ರೀತಿಯಾಗಿ ಸ್ವಲ್ಪ ಡೆಕೋರೇಟ್ ಮಾಡಿದ್ವಿ. ಇಲ್ಲೂ ಕೂಡ ಸಣ್ಣ ಸಣ್ಣ ದೀಪವನ್ನೆಲ್ಲ ಹಚ್ಚಿ ದೇವರ ಸುತ್ತಲೂ ಪೂಜೆಯನ್ನು ಮಾಡಿದ್ವಿ ಫ್ರೆಂಡ್ಸ್. ನೋಡಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ. ನಂತರ ಇದು ಹಬ್ಬಕ್ಕೆ ನಾವು ಅಡುಗೆಯಾಗಿ ಪೂರಿ, ಹಪ್ಪಳ ಹಾಗೂ ಇದು ಹೆಸರು ಕಾಳು ಮತ್ತು ಬಟಾಟೆ ಮಿಕ್ಸ್ ಸಾಂಬಾರು ಮಾಡಿದ್ವಿ. ನಂತರ ಹೆಸರು ಕಾಳು ಪಲ್ಯ ಹಾಗೂ ಹೀರೆಕಾಯಿ ಪಲ್ಯ ಹಾಗೂ ಸೌತೆಕಾಯಿ ಕೋಸಂಬರಿ ಮಾಡಿದ್ವಿ. ಮತ್ತು ಪುಳಿಯೋಗರೆ ಕೂಡ ಮಾಡಿದ್ವಿ ಹಾಗೂ ಪ್ಲೇನ್ ವೈಟ್ ರೈಸ್ ಮಾಡಿದ್ವಿ. ಇಷ್ಟೆಲ್ಲ ನಾವು ಅಡುಗೆ ಸ್ಪೆಷಲ್ ದೀಪಾವಳಿ ಹಬ್ಬಕ್ಕೆ ದೇವರಿಗೆ ನೈವೇದ್ಯಕ್ಕೆ ಮಾಡಿದ್ವಿ ಫ್ರೆಂಡ್ಸ್. ಈ ರೀತಿ ಇಲ್ಲೂ ಕೂಡ ಒಳಗಡೆ ಒಂದು ರಂಗೋಲಿ ಹಾಕಿದ್ವಿ. ನಂತರ ನೋಡಿ ಮೇನ್ ಡೋರಲ್ಲಿ ಈ ರೀತಿಯಾಗಿ ಎಲ್ಲ ಮಾಲೆಯನ್ನೆಲ್ಲ ಹಾಕಿ ಚೌಕಟ್ಟಿಗೆ, ನಂತರ ಎಲ್ಲ ಲೈಟಿಂಗ್ಸ್ ಎಲ್ಲ ಹಚ್ಚಿ ಈ ರೀತಿ ಪೂರ್ತಿ ಏನು ನಮ್ಮದು ಪೋರ್ಚದಲ್ಲೆಲ್ಲ ಪೂರ್ತಿ ಈ ರೀತಿ ರಂಗೋಲಿಯನ್ನೆಲ್ಲ ಹಾಕಿ ದೀಪವನ್ನೆಲ್ಲ ಇಟ್ಟು ಶೃಂಗಾರ ಮಾಡಿದ್ವಿ. ಆನಂತರ ಇಲ್ಲಿ ನೋಡಿ, ಇದು ಬಲಿಪಾಡ್ಯದ ದಿನ ನಾವು ಈ ರೀತಿಯಾಗಿ ಇದು ಸಗಣಿಯಿಂದ ಈ ಸ್ವಸ್ತಿಕ್ ಚಿಹ್ನೆ ಏನಿದೆಯಲ್ಲ ಅದನ್ನು ಸಗಣಿಯಿಂದ ಮಾಡಿದ್ದು ಹಾಗೂ ರಂಗೋಲಿಯಿಂದ ಇದನ್ನು ಈ ರೀತಿಯಾಗಿ ಮಾಡಿದ್ವಿ ರಂಗೋಲಿ ಎಲ್ಲ ಹಾಕಿ. ಅನಂತರ ಇಲ್ಲೂ ಕೂಡ ಹೋಳಿಗೆಯನ್ನೆಲ್ಲ ಮಾಡಿ ಇಲ್ಲಿ ಇಲ್ಲಿ ನೈವೇದ್ಯವನ್ನು ಮಾಡಿದ್ವಿ ಫ್ರೆಂಡ್ಸ್. ಈ ರೀತಿಯಾಗಿ ನಾವು ಬಲಿಪಾಡ್ಯ ಹಾಗೂ ದೀಪಾವಳಿ ಹಬ್ಬವನ್ನು ಮಾಡಿದ್ವಿ. ಹಾಗೂ ರಂಗೋಲಿಯನ್ನು ಮತ್ತು ನಿಮಗೆ ಯಾವ ರೀತಿ ನೋಡಿ ಇಲ್ಲಿ ಅದು ಪೋರ್ಚ್ನಲ್ಲಿ ಯಾವ ರೀತಿ ರಂಗೋಲಿ ಹಾಕಿದ್ವಿ ಅಂತ ಅದು ಕೂಡ ಡೀಟೇಲ್ ಆಗಿ ನಾನು ವೀಡಿಯೋ ಸ್ವಲ್ಪ ತೆಗ್ದು ಫ್ರೆಂಡ್ಸ್. ಇಲ್ಲಿ ಈ ರೀತಿ ಎಲ್ಲ ಪೂರ್ತಿ ಎಲ್ಲ ಒಂದೊಂದು ರಂಗೋಲಿ ಕಡೆ ಎಲ್ಲ ದೀಪ ಈ ರೀತಿಯಾಗಿ ಇಟ್ಟು ಹೀಗೆ ನೋಡಿ, ದೀಪಾವಳಿ ಅಂದರೆ ಎಲ್ಲ ದೀಪ ಹಾಗೂ ಲೈಟಿಂಗ್ಸ್ ಈ ರೀತಿಯಾಗಿಯೇ ನಾವು ಸೆಲೆಬ್ರೇಟ್ ಮಾಡಬೇಕಲ್ವ. ಸೊ ಈ ರೀತಿ ಅದಾದಮೇಲೆ last but not the least ಅನ್ನೋ ಹಾಗೆ ಇಲ್ಲಿ ಪಟಾಕಿಯನ್ನು ಕೂಡ ನಾವು ಅಂದರೆ ಈ ರೀತಿ ಕ್ರ್ಯಾಕರ್ಸನ್ನು ಕೂಡ ಹಚ್ಚಿದ್ವಿ.
ಹೀಗೆ ನಮ್ಮ ದೀಪಾವಳಿಯನ್ನು ನಾವು ತುಂಬ ಖುಷಿಯಾಗಿ ಆನಂದದಿಂದ ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಯಾವ ರೀತಿ ಮಾಡಿದ್ರಿ ಸೆಲೆಬ್ರೇಷನ್ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ವಿಡಿಯೋ ಈ ರೀತಿ ನಿಮಗೆ ಇಷ್ಟ ಆದರೆ ಮತ್ತು ನಾನು ಎಲ್ಲ ಪೂರ್ತಿ ಈ ರೀತಿ ವಿಡಿಯೋನ ತೆಗೆದಿದ್ದೀನಿ. ಹಾಗೆ ಎಲ್ಲ ನಿಮಗೆ ಸ್ವಲ್ಪ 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 ನಾನು ಎಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಷ್ಟೆಲ್ಲ ಹಾಕಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಮತ್ತು ನಾವು ಇದು ಹಬ್ಬ ಅಂದರೆ ಸ್ವಲ್ಪ ಆದರೂ ಫೋಟೋಶೂಟ್ ಮಾಡ್ಕೋತೀವಲ್ವ, ಸೊ ನೆಕ್ಸ್ಟ್ ಈ ರೀತಿ ಕ್ರ್ಯಾಕರ್ಸ್ ಎಲ್ಲ ಹಚ್ಚಾದಮೇಲೆ ನಾವು ಸ್ವಲ್ಪ ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡಿದ್ವಿ. ಸೊ ಅದು ಆ ಕ್ಲಿಪ್ಪಿಂಗ್ಸ್ ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ. ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ friends. Thank you for watching my video.